Welcome to the my channel. ನೋಡಿ ಗೈಸ್, ತುಂಬ ಜನ ಹೊಸ ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಬೇಕಂತ ಅಂದ್ಕೊಂಡಿರ್ತೀರಾ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಒಂದು ಹೊಸ ಯೂಟ್ಯೂಬ್ ಚಾನಲ್ನ ಹೇಗೆ ಕ್ರಿಯೇಟ್ ಮಾಡ್ಬೋದು ಅಂತ ಇವತ್ತು ನಾನು ತೋರಿಸ್ಕೊಡ್ತಿದ್ದೀನಿ. ನಾನು ತೋರಿಸೋ ಈ ಈ ಸ್ಟೆಪ್ನ ನೀವು ಫಾಲೋ ಆದರೆ ನೀವು ಒಂದು ಹೊಸ ಯೂಟ್ಯೂಬ್ ಚಾನಲ್ನ ನೀಟಾಗಿ ಕ್ರಿಯೇಟ್ ಮಾಡ್ಬೋದು. ಆದ್ದರಿಂದ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕಂದರೆ ನಾನು ಇಂಪಾರ್ಟೆಂಟ್ ವಿಷಯನ ಅಲ್ಲಲ್ಲೇ ವಿಡಿಯೋ ಚಾನಲ್ ಕ್ರಿಯೇಟ್ ಮಾಡುವಾಗ ಹೇಳಿರ್ತೀನಿ. ಅದಕ್ಕೆ ಒಂದು ಹೊಸ ಯೂಟ್ಯೂಬ್ ಚಾನಲ್ ಹೇಗೆ ಕ್ರಿಯೇಟ್ ಮಾಡೋದು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಮೊದಲೇ ಬಾರಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಥವಾ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಗಾಯ್ಸ್, ವಿಡಿಯೋನ ಶುರು ಮಾಡೋದು.
ನೋಡಿ ಗೈಸ್, ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಹೋಗಿ ಇಲ್ಲಿ ಸ್ವಿಚ್ ಅಂತ ಒಂದು ಅಕೌಂಟ್ ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಅಕೌಂಟ್ಸ್ ಅಂತ ಮೇಲೆ ಇದೆ ನೋಡಿ ಫ್ರೆಂಡ್ಸ್, ಅದರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಪ್ಲಸ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನೀವೇನಾದರೂ ಪ್ಯಾಟ್ರನ್ ಕೊಟ್ಟಿದ್ರೆ ಆ ಪ್ಯಾಟ್ರನನ್ನು ಟೈಪ್ ಮಾಡಬೇಕಾಗತ್ತೆ. ಪ್ಯಾಟ್ರನ್ ಕೊಟ್ಟ ಮೇಲೆ ಈ ಥರ ನಿಮಗೆ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ನಮಗೆ ಇಲ್ಲಿ ನೋಡ್ಬೋದು, ನಮಗೆ ಒಂದು ಜಿಮೇಲ್ ಅಕೌಂಟ್ ಕ್ರಿಯೇಟ್ ಮಾಡೋದಕ್ಕೆ ಒಂದು ಆಪ್ಷನನ್ನು ಬರ್ತಿದೆ. ಆಗ ಅಂದರೆ ನಾವು ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಬೇಕಂತಂದರೆ ಅದಕ್ಕಿಂತ ಮುಂಚೆ ನಾವು ಒಂದು ಜಿಮೇಲ್ ಅಕೌಂಟ್ನ ಅಕೌಂಟನ್ನು ಕ್ರಿಯೇಟ್ ಮಾಡಬೇಕಾಗುತ್ತೆ. ಆ ಒಂದು ಜಿಮೇಲ್ ಅಕೌಂಟಲ್ಲಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಏನಿದ್ರೆ ಅದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಆಗೋದು. ಕ್ರಿಯೇಟ್ ಅಕೌಂಟ್ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಫಾರ್ my personal use ಅಂತಿದೆ, ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ಮ್ಯಾಗ ಇಲ್ಲಿ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರ್ತೀನಿ. ನಿಮ್ಮ ನೇಮ್ನ ಮತ್ತು ಸರ್ ನೇಮ್ನ ಹಾಕಬೇಕು. ಇವಾಗ ನಾನು ಒಂದು ಸುಮ್ಮನೆ ಸಿಂಪಲ್ ನೇಮ್ ಹಾಕ್ತೀನಿ, ನಂದು ಚಾನಲ್ ಕ್ರಿಯೇಟ್ ಆಗೋದ್ರಿಂದ ಇಲ್ಲಿ ಸಿ ನೇಮ್ ಹಾಕಿ ಇಲ್ಲಿ ನೆಕ್ಸ್ಟ್ ಅಂತ ಕೊಡಬೇಕು. ಇಲ್ಲಿ ಮತ್ತೆ ನೀವು ಬ ಹುಟ್ಟಿದ ಡೇಟು ಮತ್ತು ಮಂತು ಹಾಕಬೇಕು, ಮಂತು ಇಯರ್ ಹಾಕಬೇಕು. ನಾನು ಹಾಕ್ತಿದ್ದೀನಿ, ನೀವು ಹಾಕಿ ಕ್ರಿಯೇಟ್ ಮಾಡಬೇಕಾದ್ರೆ ಇಲ್ಲಿ ಜನ್ರಲ್ ಎಲ್ಲ ಜನರಲ್ ಎಲ್ಲ ನಾಲ್ಕು ಆಪ್ಷನ್ ಕೊಟ್ಟರೆ ಮೇಲಂತ ಕ್ರಿಯೇಟ್ ಮಾಡಿ ಇಲ್ಲಿ ನೆಕ್ಸ್ಟ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನಿಮಗೆ ಜಿಮೇಲ್ ಅಡ್ರೆಸ್ ಒಂದು ಆಪ್ಷನ್ ಬರುತ್ತೆ. ನಿಮಗೆ ಯಾವ್ದು ಬೇಕು ಆ ಥರ ಒಂದು ಜಿಮೇಲ್ ಅಡ್ರೆಸ್ಸನ್ನು ತಗೋಬೋದು. ಬೇಕಿದ್ದರೆ ನೀವು ಕ್ರಿಯೇಟ್ ಬೇಕಾದರೂ ಓನಾಗಿ ಕ್ರಿಯೇಟ್ ಬೇಕಾದರೂ ಮಾಡ್ಬೋದು. ಇವಾಗ ನಾನು ಸುಮ್ಮನೆ ಸಿಂಪಲ್ಲಾಗಿ ಹೆಸರನ್ನು ಹೊಡಿತೀನಿ. ಎಸ್ ಇಷ್ಟು ಮಾಡಿದೆ. ನೀವು ಬೇಕಾದರೆ ನಿಮ್ಗೆ ಯಾವುದು ಇಷ್ಟ ಅದನ್ನು ಕ್ರಿಯೇಟ್ ಮಾಡ್ಬೋದು, ಇಲ್ಲ ಕೊಟ್ಟಿರುವಂಥ ಆಪ್ಷನ್ ಬೇಕಾದರೂ ಕ್ರಿಯೇಟ್ ಮಾಡ್ಬೋದು. ನಾನು ಇಲ್ಲಿ ಬಾಸ್ ಲಕ್ಕಿ ಅಂತ ಹೊಡೆದು ಲಕ್ಕಿ ಬಾಸ್ ಅಂತ ಹೊಡ ಆಪ್ಷನ್ ಹೊಡೆದಿದ್ದೀನಿ. ಇಲ್ಲಿ ಒನ್ ಟೂ ತ್ರೀ ಅಂತ ಹೊಡೆದ್ಮೇಲೆ ಇಲ್ಲಿ ನೆಕ್ಸ್ಟ್ ಅಂತ ಕ್ರಿಯೇಟ್ ಮಾಡಿದರೆ ನಮ್ಮ ಒಂದು ಜಿಮೇಲ್ I D create ಆಗಿದೆ. ಇಲ್ಲಿ ನೀವು ಒಂದು ಕ್ರಿಯೇಟ್ ಆಗಿ ಸ್ಟ್ರಾಂಗ್ ಪಾಸ್ವರ್ಡನ್ನು ಹಾಕಬೇಕಾಗುತ್ತೆ. ಇಲ್ಲಿ ನೀವು ಈ ಪಾಸ್ವರ್ಡನ್ನು ಸೇವ್ ಇಟ್ಕೋಬೇಕು. ಅಲ್ಲಿ ಪಾಸ್ವರ್ಡನ್ನು ಅಲ್ಲಿ ಹೊಡೆದ ಮೇಲೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ ಮೇಲೆ ನಮ್ಮ ಒಂದು ಅಕೌಂಟು ಕ್ರಿಯೇಟ್ ಆಗಿರುತ್ತೆ. ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಕ್ಲಿಕ್ ಮಾಡಿದ ಮೇಲೆ ಟರ್ಮ್ಸ್ ಅಂತ ಇದು ಆಪ್ಷನ್ ಬರುತ್ತೆ. ಇದನ್ನು ನೀವು ಟೈಮ್ ಇದ್ದರೆ ಬೇಕಾದರೆ ನೋಡ್ಬೋದು, ಇಲ್ಲಾಂದರೆ ಅಗ್ರಿ ಮೇಲೆ ಕ್ಲಿಕ್ ಮಾಡಿ ಮುಂದಕ್ಕೆ ಹೋಗ್ಬೋದು. ಈ ಥರ ಆದಮೇಲೆ ನಿಮ್ಮ ಒಂದು ಜಿಮೇಲ್ ಅಕೌಂಟು ಕ್ರಿಯೇಟ್ ಆಗಿರುತ್ತೆ.
ಕಂಪ್ಲೀಟಾಗಿ ನಿಮ್ಮ ಒಂದು ಜಿಮೇಲ್ ಅಕೌಂಟ್ ಏನಿದೆ ಅದು ಕ್ರಿಯೇಟ್ ಆಗಿರುತ್ತೆ. ಇವಾಗ ನಮ್ಮ ಒಂದು ಯೂಟ್ಯೂಬ್ಗೆ ಹೋಗಿ ಸ್ವಿಚ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿದರೆ ನಮ್ಮ ಒಂದು ಜಿಮೇಲ್ ಕ್ರಿಯೇಟ್ ಆಗಿರುತ್ತೆ. ಇಲ್ಲಿ ನೋ ಚಾನಲ್ ಅಂತ ಬರ್ತಿರುತ್ತೆ. ನಾವು ಇವಾಗ ಇದನ್ನು ಕ್ರಿಯೇಟ್ ಮಾಡಬೇಕಾಗುತ್ತೆ ಇಲ್ಲಿ ಯೂಟ್ಯೂಬಲ್ಲಿ. ಅದರ ಬಾಸ್ ಲೈಕ್ ಅಂತ ಚಾನಲ್, ಅದ್ರ ಚಾನಲ್ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡ್ಕೊಳ್ಳಿ. ಅದನ್ನು ಓಪನ್ ಮಾಡಿದ ತಕ್ಷಣ ಈ ಥರ ನಮಗೆ ಬರುತ್ತೆ, ನಮ್ಮ ಯೂಟ್ಯೂಬಲ್ಲಿ ಬರೋ ಥರ. ಆಮೇಲೆ ನಮ್ಮ ಪ್ರೊಫೈಲ್ ಫೋಟೋ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮೇಲ್ಗಡೆ ಒಂದು ಆಪ್ಷನ್ ಕಾಣುತ್ತೆ ನೋಡಿ, ಕ್ರಿಯೇಟ್ ಚಾನಲ್ ಅಂತ. ಅದ್ರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ನಮಗೆ ಬರುತ್ತೆ. ಫಸ್ಟ್ ಆಪ್ಷನ್ ಪಿಕ್ಚರ್ ಅಂತ ಇದೆ ನೋಡಿ. ಇಲ್ಲಿ ನಿಮ್ಮ ಫೋಟೋ ಇದೆ, ಅದು ಗ್ಯಾ ಫೋಟೋ ಆಪ್ಷನ್ನು. ಅದ್ರ ಮೇಲೆ ಏನಾದರೂ ಕ್ಲಿಕ್ ಮಾಡಿದರೆ ನಿಮ್ಮ ಗ್ಯಾಲರಿ ಓಪನ್ ಆಗುತ್ತೆ. ಬೇಕಿದ್ದರೆ ನೀವು ಅದನ್ನು ಕ್ಲಿಕ್ ಮಾಡಿ ನಿಮ್ಮ ಗ್ಯಾಲರಿಯಲ್ಲಿರುವ ಒಂದು ಫೋಟೋವನ್ನು ಅದರಲ್ಲಿ ಆ್ಯಡ್ ಮಾಡ್ಬೋದು. ನಿಮ್ಮ ಫೋಟೋ ನಾನು ಅದನ್ನು ಕ್ಲಿಕ್ ಮಾಡಿ ನನ್ನ ಒಂದು ಓಪನ್ ಮಾಡಿದ ತಕ್ಷಣ ಈ ಥರ ನಂದು ಒಂದು ಫೋಟೋವನ್ನು ಆ್ಯಡ್ ಮಾಡ್ತಿದ್ದೀನಿ ನೋಡಿ. ಇಲ್ಲಿ ಸೇವ್ ಪ್ರೊಫೈಲ್ ಪಿಕ್ಚರ್ ಅಂತ ಕೆಳಗಡೆ ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ನಮ್ಮ ಒಂದು ಪ್ರೊಫೈಲ್ ಪಿಕ್ಚರ್ ಏನಿದೆ ಅದು ಸೇವ್ ಆಗಿರುತ್ತೆ. ಈ ಫೋಟೋ ಏನು ಅದು ನಂದು ಚಾನಲ್ ಫೋಟೋ ಆಗಿ ಕಂಪ್ಲೀಟ್ ಆಗುತ್ತೆ. ಮತ್ತು ನೆಕ್ಸ್ಟ್ ಆಪ್ಷನ್ ನೇಮ್ ಅಂತಿದೆ, ನೀವು ನೇಮನ್ನು ಇಟ್ಕೋಬೋದು. ಇಲ್ಲಿ ನಾನು ಅದು ನನ್ನ ಫಸ್ಟ್ ನೇಮ್ ಏನಿದೆ ಅದೇ ಐತೆ, ಬಾಸ್ ಲಿಖಿ ಅಂತ. ನೀವು ಬೇಕಿದ್ದರೆ ನಿಮ್ಮ ನೇಮನ್ನು ಬೇಕಿದ್ದರೆ ಎಡಿಟ್ ಮಾಡ್ಕೋಬೋದು, ಯಾವ ಥರ ಬೇಕಾದರೂ ಇಟ್ಕೋಬೋದು. ನಾನು ಸಿಂಪಲ್ಲಾಗಿ ಅದೇ ಇದೇ ನೇಮನ್ನು ಆ್ಯಡ್ ಮಾಡ್ತಿದ್ದೀನಿ ಇವಾಗ. ನೀವು ಬೇಕಿದ್ದರೆ ಬೇರೆ ಬೇರೆ ಥರ ನೇಮನ್ನು ಆ್ಯಡ್ ಮಾಡ್ಕೋಬೋದು. ಅದಾದ ಸ್ಟೈಲ್ ನೇಮನ್ನು ಇಟ್ಕೊಂಡ್ಬಿಟ್ಟು ಇಲ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅದು ನೇಮು ನಿಮ್ಮ ಸೇವ್ ಆಗುತ್ತೆ. ಬ್ಯಾಕಿಗೆ ಬಂದ ಮೇಲೆ ಸೊ ಇಲ್ಲಿ ನಿಮಗೆ ಹ್ಯಾಂಡಲ್ ಅಂತ ಒಂದು ಆಪ್ಷನ್ ಇದೆ. ಇದು ನಿಮ್ಮ ಚಾನಲ್ ಹ್ಯಾಂಡಲ್ ಆಗಿರುತ್ತೆ. ಸೊ ಅಲ್ಲಿ ಪೆನ್ಸಿಲ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನಿಮ್ಮ ಚಾನಲ್ ಹ್ಯಾಂಡಲ್ ಹ್ಯಾಂಡಲ್ ನೇಮನ್ನು ನೀವು ಇಟ್ಕೋಬೋದು. ಇಟ್ಕೊಂಡ ತಕ್ಷಣ ಇಲ್ಲಿ ನಿಮಗೆ ಗ್ರೀನ್ ಕಲರಲ್ಲಿ ರೈಟ್ ಮಾರ್ಕನ್ನು ಬರುತ್ತೆ ನೋಡಿ. ಇದು ನಿಮ್ಮ ಚಾನಲ್ ಹ್ಯಾಂಡಲ್ ನೇಮ್ ಅಂತಂದರೆ ನೋಡಿ, ನಾನು ಒಂದು ಚಾನಲ್ ಸುನಿಲ್ ಕುಮಾರ್ ಸುನಿ ಅಂತ ಇದೆಯಲ್ಲ, ಅದರಲ್ಲಿ ನಾನು ಸುನಿಲ್ ಕುಮಾರ್ ಅಷ್ಟೇ ಟೈ ನನ್ನ ಚಾನಲ್ನ ಹ್ಯಾಂಡಲ್ ನೇಮ್ ಅಂತ ಇಟ್ಕೊಂಡಿದ್ದೀನಿ. ಅದನ್ನು ಯಾರಾದರೂ ಸರ್ಚ್ ಮಾಡಿದರೆ ಆ ಥರ ಹ್ಯಾಂಡಲ್ ನೇಮ್ ಬರುತ್ತೆ. ಹಾಗೆ ನೀವು ಇಟ್ಕೊಂಡು ಇಲ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಹ್ಯಾಂಡಲ್ ನೇಮ್ ಸೇವ್ ಆಗಿರುತ್ತೆ. ಹಾಗೆ ಇಲ್ಲಿ ಕ್ರಿಯೇಟ್ ಚಾನಲ್ ಅಂತ ಒಂದು ಆಪ್ಷನ್ ಕಾಣುತ್ತೆ ನೋಡಿ ಫ್ರೆಂಡ್ಸ್, ಅದರ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಚಾನಲ್ ಯೂಟ್ಯೂಬಲ್ಲಿ ಕ್ರಿಯೇಟ್ ಆಗುತ್ತೆ. ಸ್ವಲ್ಪ ಓಡುತ್ತೆ ಸರ್ಚ್ ಆದಮೇಲೆ. ಇವಾಗ ನಿಮಗೆ ಚಾನಲ್ ಕ್ರಿಯೇಟ್ ಆಗಿರುತ್ತೆ ಯೂಟ್ಯೂಬಲ್ಲಿ. ಇವಾಗ ನೀವು ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ ವ್ಯೂ ಚಾನಲ್ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು.
ಕ್ಲಿಕ್ ಮಾಡಿದರೆ ಈ ಥರ ನಿಮಗೆ ಕಾಣಿಸುತ್ತೆ. ಈ ಥರ ನಿಮಗೆ ನಿಮ್ಮ ಚಾನಲ್ ಓಪನ್ ಆಗುತ್ತೆ. ಹಾಗೆ ನಮ್ಮ ಚಾನಲ್ ನೇಮ್ ಕೂಡ ಸೇವ್ ಆಗಿರುತ್ತೆ. ಹಾಗೆ ಇಲ್ಲಿ ವೀಡಿಯೋಸ್ ಯಾವುದು ತೋರಿಸ್ತಿಲ್ಲ, ಹೊಸದಾಗಿ ಕ್ರಿಯೇಟ್ ಮಾಡಿದ್ದೆ ಅಂದ್ರೆ ಯಾವುದು ಈ ಥರ ತೋರಿಸ್ತಿದೆ. ಅದಕ್ಕೆ ಅದಕ್ಕೆ ನಮ್ಮ ಚಾನಲ್ ಈ ಥರ ತೋರಿಸ್ತಿದೆ. ಇಲ್ಲಿ ಮೋರ್ ಅಬೌಟ್ this channel ಅಂತ ಒಂದು ಆಪ್ಷನ್ ಇದೆ ನೋಡಿ ಫ್ರೆಂಡ್ಸ್, ಮೋರ್ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮ್ಗೆ ಈ ಥರ ಒಂದು ಕಾಣಿಸುತ್ತೆ. ಇದು ನಮ್ಮ ಯೂಟ್ಯೂಬ್ ಚಾನಲ್ನ ಲಿಂಕು. ಯಾರಾದರೂ ನಿಮ್ಮ ಫ್ರೆಂಡ್ಸ್ ಯಾವ್ದು ಯಾರಾದರೂ ನಿಮ್ಮ ಲಿಂಕ್ನ ಶೇರ್ ಮಾಡಿ ಅಂತ ಹೇಳಿದರೆ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಕಾಪಿ ಆಗುತ್ತೆ, ನೀವು ಶೇರ್ ಮಾಡ್ಬೋದು. ಇಲ್ಲಿ ನಾವು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು ಡೇಟ್ ಕೊಟ್ಟಿದ್ದಾರೆ, ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದು. ಇವತ್ತು ನಾವು ಸ್ಟ ಚಾಲು ಚಾನಲನ್ನು ಸ್ಟಾರ್ಟ್ ಮಾಡಿದ್ದು ಡೇಟ್ಗೂ ಸಹ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಇವಾಗ ಚಾನಲ್ ಡೇಟ್ಗೂ ಸಹ ಕೊಟ್ಟಿದ್ದಾರೆ. ಇವಾಗ ಬ್ಯಾಕಿಗೆ ಬನ್ನಿ. ಬ್ಯಾಕ್ ಬಂದಮೇಲೆ ಈಗ ನಮಗೆ ಒಂದಿಷ್ಟು ಆಪ್ಷನ್ ಬರುತ್ತೆ. ಮ್ಯಾನೇಜ್ ವೀಡಿಯೋಸ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ನಿಮಗೆ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ವೀಡಿಯೋಸ್ ಮೇಲೆ ಕ್ಲಿಕ್ ಮಾಡಿದರೆ ವೀಡಿಯೋಸ್ ಅಪ್ಲೋಡ್ ಮಾಡ್ಬೋದು. ಇಲ್ಲಿ ಶಾರ್ಟ್ ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡ್ಬೋದು. ಇಲ್ಲಿ ನೀವು ಲೈವ್ ಕೂಡ ಮಾಡ್ಬೋದು. ಹಾಗೆ ಇಲ್ಲಿ ನೀವು ಅನಾಲಿಸ್ಟು, ನೀವು ನಿಮ್ಮ ವೀಡಿಯೋ ಎಷ್ಟು ಓಡಿದೆ, ಎಷ್ಟು ಓಡಿದೆ ಇಲ್ಲ ಅಂತ ಇಲ್ಲಿ ನಿಮ್ಮ ಅನಾಲಿಸ್ಟು ತೋರಿಸುತ್ತೆ. ನಿಮ್ಮ ವೀಡಿಯೋ ವ್ಯೂಸ್ ಎಷ್ಟು ಓಡಿದೆ, ಇವತ್ತು ಎಷ್ಟು ಓಡಿದೆ, ನಾಳೆ ಎಷ್ಟು, ನಿನ್ನೆ ಮೊನ್ನೆ ಎಷ್ಟು ಓಡಿದೆ ಅಂತ ತೋರಿಸ್ತಿರುತ್ತೆ. ಇಲ್ಲಿ ಪೆನ್ಸಿಲ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ನೀವೇನಾದರೂ ನಿಮ್ಮ ಚಾನಲಲ್ಲಿ ಏನಾದರೂ ಚೇಂಜಸ್ ಮಾಡ್ಕೋಬೇಕಂದ್ರೆ ಇಲ್ಲಿ ಮಾಡ್ಕೋಬೋದು. ಇಲ್ಲಿ ಒಂದು ಆಪ್ಷನ್ ಇದೆ, ಗ್ಯಾಲರಿ ಫೋಟೋ ಬದಿ ಅಲ್ಲಿ ಕ್ಲಿಕ್ ಮಾಡಿದರೆ ಕ್ಲಿಕ್ ಮಾಡಿದರೆ ನಿಮ್ಮ ಯೂಟ್ಯೂಬ್ ಲೋಗೋವನ್ನು ಇಟ್ಕೋಬೋದು. ಇವಾಗ ಸರ್ಚಲ್ಲಿ ನನ್ನ ಚಾನಲ್ನ ನೇಮನ್ನು ಸರ್ಚ್ ಮಾಡ್ತಿದ್ದೀನಿ, ಈ ಥರ ಒಂದು ಬರುತ್ತೆ. ಇಲ್ಲಿ ನನ್ನ ಚಾನಲ್ ಡಿ ಪಿಯನ್ನು ಓಪನ್ ಮಾಡ್ಕೊಂಡು ಇಲ್ಲಿ ಹಿಂದ್ಗಡೆ ಇಟ್ಕೊಂಡಿದ್ದೀನಿ ನೋಡು ಲೋಗೋ, ಅದೇ ಥರ ನೀವು ಇಟ್ಕೋಬೇಕಂದ್ರೆ ಸ್ವಲ್ಪ ಎಡಿಟ್ ಮಾಡ್ಕೋಬೇಕು ಪಿಕ್ಸೆಲ್ ಲ್ಯಾಬಲ್ಲಿ. ಆ ಆ್ಯಪಲ್ಲಿ ಎಡಿಟ್ ಮಾಡಿ ಆ ಥರ ಇಟ್ಕೋಬೋದು. ಅಲ್ಲಿ ನಾನು ಇವಾಗ ತೋರಿಸಿದ್ನಲ್ಲ ಆ ಆಪ್ಷನಲ್ಲಿ ಅಲ್ಲಿ ಫೋಟೋ ಮೇಲೆ ಕ್ಲಿಕ್ ಮಾಡಿ ಈ ಥರ ನೀವು ಲೋಗೋವನ್ನು ಇಟ್ಕೋಬೋದು. ಇಟ್ಕೊಂಡ್ಮೇಲೆ ಇವಾಗ ಕೆಳಗಡೆ ಇಲ್ಲಿ ನೇಮು ಹ್ಯಾಂಡಲ್ ಅಂತಿದೆ, ಅದ್ರ ಮೊದಲು ಅವಲ್ಲೇ ಇಟ್ಕೊಂಡಿದ್ದೀವಿ ನಾವು ಚಾನಲನ್ನು. ಇಲ್ಲಿ ಡಿಸ್ಕ್ರಿಪ್ಷನ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನೀವು ನೀವು ನಿಮ್ಮ ಚಾನಲ್ ಬಗ್ಗೆ ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತೀರಾ ಅಂತ ಅದ್ರ ಬಗ್ಗೆ ನೀವು ಇಲ್ಲಿ ಚಾನಲ್ ಡಿಸ್ಕ್ರಿಪ್ಷನನ್ನು ಡಿಸ್ಕ್ರಿಪ್ಷನ್ನಲ್ಲಿ ನೀವು ಏನಾದರೂ ಟೈಪ್ ಮಾಡ್ಬೋದು. ಹಾಗೆ ಇಲ್ಲಿ keep all my subscription private ಅಂತ ಇದೆ ನೋಡಿ, ಇದು ಆಫ್ ಇದ್ದರೆ ಆನ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಯಾರು ಯಾವ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ ಬೇರೆಯವ್ರು ಕೂಡ ನೋಡ್ಬೋದು. ಆದ್ದರಿಂದ ಇದನ್ನು ಆಫ್ ಮಾಡಿದರೆ ಆನ್ ಮಾಡ್ಕೋಬೇಕಾಗುತ್ತೆ, ಇದನ್ನು ಆನ್ ಮಾಡ್ಕೊಳ್ಳಿ. ಸೊ ಇವಾಗ ನಾನು ಡಿಸ್ಕ್ರಿಪ್ಷನ್ ಅಂತ ಹೇಳಿದ್ನಲ್ಲ, ಅದು ಕೂಡ ನಿಮಗೆ ತೋರಿಸ್ಬಿಡ್ತೀನಿ. ಒಂದು ಸೆಕೆಂಡ್, ನನ್ನ ಚಾನಲ್ನ ಸರ್ಚ್ ಮಾಡಿ ಓಪನ್ ಮಾಡಿದ ತಕ್ಷಣ ಇಲ್ಲಿ ಡಿಸ್ಕ್ರಿಪ್ಷನ್ ಒಂದು ಇದೆ ನೋಡಿ, ಈ ಥರ ನೀವು ಟೈಪ್ ಮಾಡಬೇಕಾಗುತ್ತೆ. ನೀವು ಈ ಥರ ಟೈಪ್ ಮಾಡಿ ಇಟ್ಕೋಬೇಕು, ಯಾವ ಥರ ವೀಡಿಯೋಸ್ ಹಾಕ್ತಿದ್ದಿ, ಯಾವ ಥರ ಚಾನಲ್ ಮಾಡ್ತಿದ್ದೀನಿ ಅಂತ. ಇದಿಷ್ಟು ಕತೆ ನಿಮ್ಮ ಚಾನಲ್ನ ಕ್ರಿಯೇಟ್ ಮಾಡ್ಬೇಕಂತ ಆಗಿದ್ದು. ಇವಾಗ ಕೆಲವೊಂದು ಸ್ಟೆಪ್ಸ್ಗಳಿವೆ, ಅದು ಏನಂತ ಹೇಳ್ತೀನಿ ಬನ್ನಿ.
ಸೊ ಅದಕ್ಕೆ ನಿಮ್ಮ ಗೂಗಲ್ ಕ್ರೋಮನ್ನು ಓಪನ್ ಮಾಡ್ಕೋಬೇಕಾಗುತ್ತೆ. ನಾನು ನನ್ನ ಗ್ರೋಮ ಗೂಗಲ್ ಕ್ರೋಮಲ್ಲಿ ಓಪನ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ನೀವು ಸ್ಟುಡಿಯೋ ಡಾಟ್ ಕಾಮ್ ಯೂಟ್ಯೂಬ್ ಅಂತ ಸರ್ಚ್ ಮಾಡಬೇಕಾಗುತ್ತೆ. ಇಲ್ಲಿ ನಾನು ಸರ್ಚ್ ಮಾಡಿದ್ದೀನಿ ನೋಡಿ, ಫಸ್ಟು ಇಲ್ಲಿ ಸ್ಟುಡಿಯೋ ಡಾಟ್ ಕಾಮ್ ಅಂತ ಸರ್ಚ್ ಮಾಡಬೇಕು. ಸರ್ಚ್ ಮಾಡಿ ಇಲ್ಲಿ ನೀವು ಸೈನ್ ಇನ್ ಆಗಬೇಕು. ಇವಾಗ ಇವಾಗ ಹೊಸ ಇಮೇಲ್ ಕ್ರಿಯೇಟ್ ಮಾಡಿದ್ವಲ್ಲ, ಅದರಿಂದ ಆ ಇಮೇಲ್ ಕೊಟ್ಟು ಇವಾಗ ನಾವು ಕ್ರಿಯೇಟ್ ಆಗಬೇಕು. ಕ್ರಿಯೇಟ್ ಆದಮೇಲೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ಕಂಟಿನ್ಯೂ ಸ್ಟುಡಿಯೋ ಅಂತ ಕೆಳಗೆ ಒಂದು ಆಪ್ಷನ್ ಇದೆ ನೋಡಿ ಫ್ರೆಂಡ್ಸ್, ಕಂಟಿನ್ಯೂ ಸ್ಟುಡಿಯೋ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ನಿಮಗೆ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮಗೆ ಇಲ್ಲಿ ಕ್ರಿಯೇಟ್ ಅಂತ ಒಂದು ಆಪ್ಷನ್ ಬಂದಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ನಿಮ್ಮ ಚಾನಲ್ ಓಪನ್ ಆಗುತ್ತೆ. ಇದನ್ನು ಇವಾಗ ನಮ್ಮ ಚಾನಲ್ ಎಷ್ಟು ಸಬ್ಸ್ಕ್ರೈಬರ್ಸ್ ಇದೆ, ಎಷ್ಟು ವ್ಯೂ ಆಗಿದೆ, ಎಷ್ಟು ವಾಚ್ ಟೈಮ್ ಕಂಪ್ಲೀಟ್ ಆಗಿವೆ, ನಾವು ಎಷ್ಟು ವೀಡಿಯೋಸ್ ಹಾಕಿದೆ ಅನ್ನೋದು ಇಲ್ಲಿ ತೋರಿಸುತ್ತೆ ನಿಮಗೆ. ನಮ್ಮ ಚಾನಲ್ ಎಲ್ಲ ಡೀಟೇಲ್ಸು ಇಲ್ಲಿ ನಿಮಗೆ ತೋರಿಸುತ್ತೆ. ಹಾಗೆ ನನ್ನ ಪ್ರೊಫೈಲ್ ಕೊಡು ಪ್ರೊಫೈಲ್ ಫೋಟೋ ಕೂಡ ಇಲ್ಲಿ ಆ ಪ್ರೊ ಪ್ರೊಫೈಲ್ ಕೂಡ ಅಪ್ಡೇಟ್ ಆಗಿದೆ, ಇಲ್ಲಿ ಕೂಡ ತೋರಿಸ್ತಿದೆ. ಸೊ ಇಲ್ಲಿ ನೀವು ಕೆಲವೊಂದು ಸೆಟ್ಟಿಂಗ್ಗಳನ್ನು ಆನ್ ಮಾಡ್ಕೋಬೇಕಾಗುತ್ತೆ. ಆ ಸೆಟ್ಟಿಂಗ್ ಏನಂತ ನೋಡೋಣ ಬನ್ನಿ. ಆ ಸೆಟ್ಟಿಂಗ್ನ ಓಪನ್ ಮಾಡ್ಬೇಕಂದ್ರೆ ಇಲ್ಲಿ ಕೆಳಗಡೆ ನೀವು ಸ್ಕ್ರೋಲ್ ಮಾಡಿ ಕೆಳಗಡೆ ಸಣ್ಣದಾಗಿ ಇಲ್ಲಿ ಸೆಟ್ಟಿಂಗ್ ಅಂತ ಒಂದು ಸಿಂಬಲ್ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನಾನು ಏಳು ಸ್ಟೆಪ್ಸ್ನ ಫಾಲೋ ಮಾಡಿ ಅಷ್ಟೇ ಗೈಸ್. ಇಲ್ಲಿ ನಾನು ಏಳು ಇಂಪಾರ್ಟೆಂಟ್ ಸ್ಟೆಪ್ನ ಫಾಲೋ ಮಾಡಿ. ಇಲ್ಲಿ ನಿಮಗೆ ಸೆಕೆಂಡ್ ಆಪ್ಷನ್ ಚಾನಲ್ ಅಂತ ಒಂದು ಆಪ್ಷನ್ ಕಾಣುತ್ತೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕಂಟ್ರಿ ಆಫ್ ಸೆಲೆಕ್ಟ್ ಅಂತ ಇದೆ ನೋಡಿ ಫ್ರೆಂಡ್ಸ್. ಅಲ್ಲಿ ನಿಮ್ಮ ಒಂದು ಕಂಟ್ರಿನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಇಂಡಿಯಾ ಅಂತ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಇಲ್ಲಿ ಇಂಡಿಯಾ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅದ್ರ ಅಲ್ಲಿ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಸರ್ಚ್ ಮಾಡಿ ಇಂಡಿಯಾ ಅಂತ ಐತೆ ನೋಡಿ. ಇಲ್ಲಿ ಇಂಡಿಯಾ ಮೇಲೆ ಕ್ಲಿಕ್ ಮಾಡಿ ಇಲ್ಲಿನ ಸೆಲೆಕ್ಟ್ ಮಾಡಬೇಕು. ಮತ್ತು ಇಲ್ಲಿ ಸೆಕೆಂಡ್ ಆಪ್ಷನ್ ನೋಡಿ ಫ್ರೆಂಡ್ಸ್, ಕೀವರ್ಡ್ಸ್ ಅಂತ ಹೇಳಿದೆ. ಇವಾಗ ಯಾರಾದರೂ ಬೇರೆಯವರು ನಿಮ್ಮ ಚಾನಲ್ನ ಸರ್ಚ್ ಮಾಡಿದರೆ ನಿಮ್ಮ ಚಾನಲ್ ಬರಬೇಕಂತ ಇದ್ದರೆ ಆ ಥರ ನೀವು ಈ ನೇಮ್ನ ಮಾಡಬೇಕಿಲ್ಲಿ. ನಾನಿಲ್ಲಿ ಬಾ ಲಿಕೇಶ್ ಬಾಸ್ ಲಿಕೇಶ್ ಅಂತ ಇಡ್ತೀನಿ. ಇಲ್ಲ ನಾ ಒಬ್ಬೊಬ್ಬರು ಲಿಕ್ಕಿ ಬಾಸ್ ಅಂತ ಸರ್ಚ್ ಮಾಡ್ಬೋದಲ್ಲ, ಅದಕ್ಕೆ ನಾನು ಲಿಕ್ಕಿ ಬಾಸ್ ಅಂತ ಇಡ್ತಿದ್ದೀನಿ. ಹಾಗೆ ನೀವು ಯಾವುದಾದ್ರು ಯಾವುದ್ರ ಬಗ್ಗೆ ಟಿ ಟಿಪ್ಸು ಬಗ್ಗೆ ಯೂಟ್ಯೂಬ್ ಮಾಡ್ತಿದ್ರೆ ನೀವು ಬೇಕಿದ್ದರೆ ಯೂಟ್ಯೂಬ್ ಟಿಪ್ಸ್ ಕನ್ನಡ ಅಂತ ಇಡ್ಬೋದು ಫ್ರೆಂಡ್ಸ್. ಬೇಕಿದ್ದರೆ ನೀವು ಯಾವುದಾದ್ರೂ ಟಿಪ್ಸ್ ಬಗ್ಗೆ ಹೇಳ್ತಿದ್ರೆ ಅಂತಂದರೆ ನೀವು ಯೂಟ್ಯೂಬ್ ಟಿಪ್ಸ್ ಕನ್ನಡ ಅಂತ ಇಡ್ಬೋದು. ಈ ಥರ ಕೀವರ್ಡ್ಸ್ ಸರ್ಚ್ ಮಾಡಿದ ಮೇಲೆ ಬೇರೆ ಯಾರಾದರೂ ಸರ್ಚ್ ಮಾಡಿದರೆ ನಿಮ್ಮ ಚಾನಲ್ ಅನ್ನು ತೋರಿಸುತ್ತೆ, ನಿಮ್ಮ ಚಾನಲನ್ನು ತೋರಿಸುತ್ತೆ. ಹಾಗೆ ನೀವು ಇಲ್ಲಿ ಕೀವರ್ಡ್ಸ್ನನ್ನು ಐನೂರು ತನಕ ಬೇಕಿದ್ದರೆ ಹಾಕ್ಕೋಬೋದು. ಐನೂರು ತನಕ ನಿಮ್ಮ ಕೀವರ್ಡ್ಸ್ನ ಬೇಕಿದ್ದರೆ ಇಡು. ಐನೂರು ಟ್ಯಾಕ್ಸನ್ನು ನೀವು ಇಟ್ಕೊಂಡ್ಮೇಲೆ ಇಲ್ಲಿ ಕೆಳಗಡೆ ಸೇವ್ ಅಂತ ಒಂದು ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ ನೀವು. ಇಲ್ಲಿ ಕೆಳಗಡೆ ಇದೆ ನೋಡಿ ಫ್ರೆಂಡ್ಸ್ ಸೇವ್ ಅಂತ, ಅದನ್ನು ಆನ್ ಮಾಡೋದು ಮಾತ್ರ ಮರಿಬೇಡಿ. ನೀವು ಸೆಕೆಂಡ್ ಸೆಟ್ ಆಪ್ಷನ್ ಮೇಲೆ ಅಡ್ವಾನ್ಸ್ ಸೆಟ್ಟಿಂಗ್ ಅಂತ ಒಂದು ಆಪ್ಷನ್ ಇದೆ ಸೆಕೆಂಡು, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇದು ಏನಂದರೆ ನೀವು ಮೇಡ್ ಫಾರ್ ಕಿಡ್ಸ್ ಕಂಟೆಂಟ್ ಅಂತ ಇದೆ ನೋಡಿ friends, what's made for kids content ಅಂತ ಇದೆ. ಹಂಗಂದರೆ ನೀವು ಬರೀ ಮಕ್ಕಳಿಗೋಸ್ಕರ ವೀಡಿಯೋ ಮಾಡೋದು, ನೀವು ಬೇಕು ಮಕ್ಕಳಿಗೋಸ್ಕರ ವೀಡಿಯೋ ಮಾಡೋದು ಇತ್ತಂದರೆ ನೀವು ಇಲ್ಲಿ ಎಸ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ನೀವು ಬೇ ಹುಡು ಚಿಲ್ಡ್ರನ್ಗೋಸ್ಕರ ನೀವು ವೀಡಿಯೋ ಮಾಡೋದಿಲ್ಲ ಅಂತಂದರೆ ಇಲ್ಲಿ ನೋ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು ಫ್ರೆಂಡ್ಸ್. ಇಲ್ಲಿ ನೀವು ಚಿಲ್ಡ್ರನ್ಗೋಸ್ಕರ ವೀಡಿಯೋ ಮಾಡೋದಿಲ್ಲ ಅಂತಂದರೆ ಇಲ್ಲಿ ನೋ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ನೀವು ಮೂರನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಪ್ರತಿಯೊಂದು ಸಲ ವೀಡಿಯೋನ ಅಪ್ಲೋಡ್ ಮಾಡುವಾಗ ಈ ಒಂದು ಆಪ್ಷನ್ನು ನಿಮಗೆ ಕೇಳುತ್ತೆ. ಆದ್ದರಿಂದ ಸೆಕೆಂಡ್ ನೋ ಸೆಕೆಂಡ್ ಒಂದು ಆಪ್ಷನ್ ಇದೆ ನೋಡಿ ಫ್ರೆಂಡ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೂ ಆಯಿತು. ಯಾವ ನೀವು ವೀಡಿಯೋನ ಅಪ್ಲೋಡ್ ಮಾಡುವಾಗ ಈ ಒಂದು ಆಪ್ಷನ್ನು ಕೇಳೋದೇ ಇಲ್ಲ. ನೀವು ಮೂರನೇ ಆಪ್ಷನ್ ಮೇಲೆ ಕ ಕ್ಲಿಕ್ ಮಾಡಿದರೆ ನೀವು ಪ್ರತಿ ಸತ ವೀಡಿಯೋ ಹಾಕುವಾಗ ಈ ಒಂದು ಆಪ್ಷನ್ ಕೇಳುತ್ತೆ. ಆದ್ದರಿಂದ ನೀವು ಸೆಕೆಂಡ್ ಆಪ್ಷನ್ ಮೇಲೆ ವೀಡಿಯೋ ವೀಡಿಯೋ ಹಾಕಿ ಇದನ್ನು ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಇಲ್ಲಿ ಫ್ಯೂಚರ್ ಮೂರನೇ ಆಪ್ಷನ್ ಕಾಣುತ್ತೆ ನೋಡಿ ಫ್ರೆಂಡ್ಸ್, ಫ್ಯೂಚರ್ ಎಲಿಜಿಬಿಲಿಟಿ ಅಂತ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದರೆ ನಿಮಗೆ ಮೂರು ಆಪ್ಷನ್ ಕಾಣುತ್ತೆ. ಇದು ನಿಮಗೆ ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್. ಫಸ್ಟ್ನೇ ಆಪ್ಷನ್ ಒಂದು ಸ್ಟ್ಯಾಂಡರ್ಡ್ ಫ್ಯೂಚರ್ಸು, ಇದು ನಿಮಗೆ ಆಟೋಮೆಟಿಕ್ಲಾಗಿ ಎಲಿಬಿಲಿ ಎಲಿಬಿಲೇಡ್ ಆಗಿರುತ್ತೆ, ಎನಬ್ ಎನಬಿಲೇಡ್ ಆಗಿರುತ್ತೆ. ನೀವು ಇವಾಗಲೇ ತೋರಿಸಿದ್ನಲ್ಲ, ನೀವು ಆ ಥರ ಚಾನಲ್ ಕ್ರಿಯೇಟ್ ಮಾಡಿದರೆ ಇದು ಫಸ್ಟ್ನೇ ಆಪ್ಷನ್ ನಿಮಗೆ ಎನೇಬಲ್ ಆಗಿರುತ್ತೆ. ಸೊ ನಿಮಗೆ ಸೆಕೆಂಡ್ ಆಪ್ಷನ್ ಇಂಟರ್ಮೀಡಿಯೇಟ್ ಫ್ಯೂಚರ್ ಅಂತ. ಈ ಸೊ ಈ ಆಪ್ಷನ್ ಏನಂದರೆ ನಿಮ್ಮ ಚಾನಲಲ್ಲಿ ತಮ್ನಿಲ್ ಹಾಕಬೇಕು, ಮತ್ತು ಹದಿನೈದು ನಿಮಿಷಕ್ಕಿಂತ ಹೆಚ್ಚು ವೀಡಿಯೋ ಹಾಕಬೇಕು ಅಂತಂದರೆ ಈ ಇದು ಆಪ್ ಇದು ಆಪ್ಷನ್ ತುಂಬ ಆನ್ ಮಾಡೋ ಎಲಿಜಿಬಲ್ ಆಗೋಕ್ಕೆ ತುಂಬ ಇಂಪಾರ್ಟೆಂಟ್, ಎನೇಬಲ್ ಆಗೋಕ್ಕೆ. ಇದನ್ನು ಕ್ಲಿಕ್ ಮಾಡಿದರೆ ಇಲ್ಲಿ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ, ವೆರಿಫೈ ನಂಬರ್ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ಥರ ಕರ್ಕೊಂಡು ಹೋಗುತ್ತೆ. ಅದು ಇಲ್ಲಿ ಈ ಥರ ಬಂದು ಇಲ್ಲಿ ಸೆಲೆಕ್ಟ್ your country ಅಂತಿದೆ, ಇಲ್ಲಿ ನೀವು ಇಂಡಿಯಾ ಅಂತ ಸೆಲೆಕ್ಟ್ ಮಾಡಿ. ಮತ್ತು ಇಲ್ಲಿ ನಾವು ಫೋನ್ ನಂಬರ್ ಕೇಳುತ್ತೆ, ಫೋನ್ ನಂಬರ್ ಕೊಟ್ಟು ವೆರಿಫೈ ಆಗಬೇಕು. ಇಲ್ಲಿ ಇಲ್ಲಿ ನಿಮ್ಮ ಒಂದು ಫೋನ್ ನಂಬರ್ ಹಾಕಿ, ಫೋನ್ ನಂಬರ್ ಹಾಕಿದ ತಕ್ಷಣ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಇಲ್ಲಿ ಆ್ಯಡ್ ಮಾಡಿದ ತಕ್ಷಣ ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇವಾಗ ನಾನು ಆ ಥರ ಮಾಡ್ತಿದ್ದೀನಿ ನೋಡಿ, ಒ ಟಿ ಪಿ ಬರುತ್ತೆ. ಒ ಟಿ ಪಿ ಬಂದು ನೀವು ಆ ಒ ಟಿ ಪಿ ಅಲ್ಲಿ ಹಾಕ್ಸಿದ ತಕ್ಷಣ ನೆಕ್ಸ್ಟ್ ಅಂತ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಒಂದು ಫೋನ್ ನಂಬರ್ ವೆರಿಫೈಡ್ ಆಗಿರುತ್ತೆ. ಇವಾಗ ನಿಮ್ಮ ಪ್ರೊಫೈಲ್ ಫೋಟೋ ಎಲ್ಲ ಕಾಣುತ್ತೆ ನೋಡಿ ನಿಮ್ಮ ಚಾನಲ್. ಇವಾಗ ಇವಾಗ ಬ್ಯಾಕ್ ಬಂದು ಅಲ್ಲಿ ಬನ್ನಿ. ಇವಾಗ ನಿಮ್ಮ ಅದು ಎಲಿಬಲ್ ಆಗಿರುತ್ತೆ, ಎನೇಬಲ್ಡ್ ಆಗಿರುತ್ತೆ. ಅದು ಒಂದು ಆ ಸೆಕೆಂಡ್ ಆಪ್ಷನ್ ಏನಿರುತ್ತೆ ಅದು ಎನೇಬಲ್ಡ್ ಆಗಿರುತ್ತೆ. ಇವಾಗ ಮೂರನೇ ಆಪ್ಷನ್ ಏನಂತಂದರೆ, ಮೂರನೇ ಆಪ್ಷನ್ ಅಡ್ವಾನ್ಸ್ಡ್ ಫ್ಯೂಚರ್ ಅಂತ. ಸೊ ಇದನ್ನು ಎನ್ಬಲ್ಡ್ ಆಗೋದ್ರಿಂದ ನೀವು ಯೂಟ್ಯೂಬಲ್ಲಿ ದುಡ್ಡನ್ನು ಅರ್ನ್ ಮಾಡೋಕ್ಕೆ ಎಲಿಜಿಬಿಲೆಡ್ ಆಗ್ತೀರ. ಸೊ ಯೂಟ್ಯೂಬಲ್ಲಿ ದುಡ್ಡು ಮಾಡಬೇಕಂತ ಅಂದ್ಕೊಂಡಿದ್ರೆ ಇದನ್ನು ಎಲಿಜಿಬಲ್ಡ್ ಮಾಡಬೇಕು.
ಮೂರನೇ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮಗೆ ಮೂರು ಆಪ್ಷನ್ ಕೇಳುತ್ತೆ, ವಿಡಿಯೋ ವೆರಿಫಿಕೇಷನ್, ವ್ಯಾ ವಿಡಿಯೋ ವೆರಿಫಿಕೇಷನ್, ವ್ಯಾಲಿಡ್ I D ಮತ್ತು ಚಾನಲ್ ಹಿಸ್ಟ್ರಿ. ಇಲ್ಲಿ ಆ್ಯಸೆಸ್ ಫ್ಯೂಚರ್ ಅನ್ಸ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕ್ ಲೋಡ್ ಆಗಿ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಒಂದು ಸೆಕೆಂಡ್, ಇವಾಗ ಬರುತ್ತೆ. ಇವಾಗ ಬಂದಿದೆ ನೋಡಿ. ಇಲ್ಲಿ take a take a six second video for yourself ಅಂತಿದೆ. ಸೊ ಇಲ್ಲಿ ಸೊ ಇಲ್ಲಿ ನಿಮಗೆ ಮೂರು ಆಪ್ಷನ್ ಬರುತ್ತವೆ. ಸೊ ನಿಮ್ಮ ಒಂದು ವಿಡಿಯೋ ರೆಕಾರ್ಡ್ ಮಾಡಿ ಸೆಂಡ್ ಮಾಡ್ಬೋದು ನಿಮ್ಮ ಒಂದು ಚಾನಲ್ ವೆರಿಫೈ ಆಗಬೇಕಂತಂದರೆ. ಅಥವಾ ಇಲ್ಲಿ ನಿಮಗೆ ಇನ್ನೊಂದು ಆಪ್ಷನ್ ಬರುತ್ತೆ, take take a for your I D ಅಂತ ಒಂದು ಆಪ್ಷನ್ ಬರುತ್ತೆ ಇಲ್ಲಿ. ಸೊ ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇರ್ತಾವಲ್ಲ, ಇವಾಗ ಪ್ಯಾನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್, ಅದರದ್ದು ಒಂದು ಫೋಟೋ ಕೊಟ್ಟು ನೀವು ಅಪ್ಲೋಡ್ ಮಾಡ್ಕೋಬೋದು. ಇದನ್ನು ಅಪ್ಲೋಡ್ ಮಾಡಿ ವೆರಿಫಿಕೇಷನ್ ಮಾಡ್ಕೋಬೋದು. ಮತ್ತು ಮೂರನೇ option build history as your grow ಅಂತ ಮತ್ತು ಮೂರನೇ ಆಪ್ಷನ್ ಇದೆ ನೋಡಿ ಫ್ರೆಂಡ್ಸ್ ಇಲ್ಲಿ. ಸೊ ಈ ಮೂರನೇ ಆಪ್ಷನ್ ಏನಂದರೆ ನಿಮ್ಮ ಚಾನಲಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡಿ, ಸೊ ಅವು ಇವು ವಿಡಿಯೋ ನೋಡೋದ್ರಿಂದ ಸ್ವಲ್ಪ ದಿನ ಆದಮೇಲೆ ಈ ಮೂರನೇ ಆಪ್ಷನ್ ವೆರಿಫಿಕೇಷನ್ ಆಗುತ್ತೆ. ಯಾವುದಾದ್ರೂ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನೀವು ಅದನ್ನು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ನಿಮಗೆ ಒಂದು ಆಪ್ಷನ್ ಬರುತ್ತೆ. ಇದು ನಿಮಗೆ ಏನಾಗುತ್ತೆ ಅಂದರೆ ತುಂಬ important, get an email or start verification on your phone ಅಂತ ಒಂದು ಆಪ್ಷನ್ ಬಂದಿದೆ ನೋಡಿ ಫ್ರೆಂಡ್ಸ್. ಇದನ್ನು ನೀವು ವೆರಿಫಿಕೇಷನ್ ಮಾಡಬೇಕಾಗುತ್ತೆ. ಅದಕ್ಕೆ ನೀವು ಗೆಟ್ ಇಮೇಲ್ ಅಂತ ಒಂದು ಆಪ್ಷನ್ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಒಂದು ಇಮೇಲ್ I D mention ಆಗಿದೆಯಲ್ಲ, ಆ ಇಮೇಲ್ I ಡಿಗೆ ನಾವು ಇಲ್ಲಿ get email I D option ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಆ ಇಮೇಲ್ I ಡಿಗೆ ಒಂದು ಮೆಸೇಜ್ ಹೋಗುತ್ತೆ. ಆ ಒಂದು ಮೆಸೇಜ್ನ ನಾನೀಗ ಓಪನ್ ಮಾಡಿ ತೋರಿಸ್ತೀನಿ. ಇಮೇಲ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸೊ ನಿಮಗೆ ಇಲ್ಲಿ ಒಂದು ಇಮೇಲ್ ಬಂದಿರುತ್ತೆ. ಬನ್ನಿ ಗೈಸ್, ಆ ಮೆಸೇಜ್ನ ಓಪನ್ ಮಾಡಿ ನೋಡೋಣ ಏನು ಮೆಸೇಜ್ ಬಂದಿದೆ ಅಂತ. ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ನಲ್ಲ, ಆ ಒಂದು ಇಮೇಲ್ I ಡಿಗೆ ಮೆಸೇಜ್ ಬಂದಿದೆ. ಮೆಸೇಜ್ ಏನಂದರೆ ವಿಡಿಯೋ ವೆರಿಫಿಕೇಷನ್ ಅಂತ. ಇದನ್ನು ನೀವು ಕಂಪಲ್ಸರಿ ಮಾಡಲೇಬೇಕು ಯೂಟ್ಯೂಬಲ್ಲಿ ದುಡ್ಡು ಮಾಡಬೇಕಂತಂದರೆ. ಇಲ್ಲಿ ಸೊ ನಿಮಗೆ ಸ್ಟಾರ್ಟ್ ವೆರಿಫಿಕೇಷನ್ ಅಂತ ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ನಿಮಗೆ ಓಪನ್ ಆಗುತ್ತೆ. ಸೊ ಇಲ್ಲಿ ಏನು ಇಲ್ಲ, ನೀವು ಒಂದು ರಿಯಲ್ ಪರ್ಸನ್ ಅಂತ ವೆರಿಫೈ ಮಾಡಬೇಕು ಅಷ್ಟೇ. ಅದ್ರ ಮೇಲೆ ಟಿಕ್ ಕೊಟ್ಟು ಇಲ್ಲಿ ಅಗ್ರಿ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಕ್ಯಾಮ್ರಾ ಓಪನ್ ಆಗುತ್ತೆ. ಸೊ ಅವರು ಏನು ಹೇಳ್ತಾರೆ ಅದನ್ನು ನೀವು ಮಾಡಬೇಕಾಗುತ್ತೆ. ಯಾರು ನಿಮಗೆ ಜಾಯ್ನ್ ಆಗಿ ಅದು ಇದು ಏನಂತ ಹೇಳಲ್ಲ, ಅದು ಕ್ಯಾಮ್ರಾ ನೀವು ಕರೆಕ್ಟಾಗಿ ನೋಡಿ ನೀವು ಮಾಡಬೇಕಾಗುತ್ತೆ. ಇಲ್ಲಿ ನಾನು ಅಗ್ರಿ ಅಂತ ಕೊಡ್ತೀನಿ. ಈ ಥರ ನಿಮಗೆ ಓಪನ್ ಆಗುತ್ತೆ. ಆಟೋಮೆಟಿಕ್ ಓಪನ್ ಆಗಿ ಇಲ್ಲಿ ನೀವು ಫಸ್ಟ್ ಆಪ್ಷನ್ ಇದೆ hold your phone at home ಅಂತ. ನೀವು ಕಣ್ಣಿನ ನೇರವಾಗಿ ನಿಮ್ಮ ಒಂದು ಫೋನನ್ನು ಇಟ್ಕೋಬೇಕಾಗುತ್ತೆ. ಹಾಗೆ ಸೆಕೆಂಡ್ ಆಪ್ಷನ್ ಕೂಡ ಲೈಟು ಕರೆಕ್ಟಾಗಿರಬೇಕು, ಜಾಸ್ತಿನೂ ಇರಬಾರ್ದು ಹಾಗೆ ಕಡಿಮೆನೂ ಇರಬಾರ್ದು. ಮೂರನೇ ಆಪ್ಷನ್ನು ಐಸ್ ಮತ್ತು ನೋಟ್ಸು ಕರೆಕ್ಟಾಗಿ ಕಾಣಿಸ್ಬೇಕು. ಹಾಗೆ ಯಾವುದೇ ರೀತಿ ಟೋಪಿ ಮತ್ತು ಮಾಸ್ಕನ್ನು ಹಾಕಬಾರ್ದು ಅಂತ ಹೇಳ್ತಿರೋದು ಅದು. ಇಲ್ಲಿ ನಾಲ್ಕನೇ ಆಪ್ಷನ್ ಏನಂದರೆ ನೀವು ಯಾವುದೇ ಮಾತಾಡೋ ಅವಶ್ಯಕತೆ ಇಲ್ಲ, ಯಾವುದು ಡ್ರೆಸ್ ಗೀಸ್ ಹಾಕಿ ರೆಡಿ ಆಗಿ ಮಾತಾಡೋದು ಅದು ಮಾತು ಏನೋ ಅವಶ್ಯಕತೆ ಇಲ್ಲ. ಹಾಗೆ ಐದನೇ option check that there are no people in or images face in your background ಅಂತ. ನಿಮ್ಮ ನಿಮ್ಮ ಒಂದು ಬ್ಯಾಕ್ಗ್ರೌಂಡಲ್ಲಿ ಕೂಡ ಯಾರು ಕೂಡ ಜನ ಇರಬಾರ್ದು, ಹಾಗೆ ಯಾವುದೇ ಇಮೇಜಸ್ ಆಗಲಿ ಹಾಗೆ ಫೋಟೋಸ್ ಆಗಲಿ ಯಾವುದೇ ಇರಬಾರ್ದು. ಸೊ ಇದೆಲ್ಲ ಕನ್ಫರ್ಮ್ ಮಾಡಿಕೊಂಡು ನಾನು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಈಗ ನೀವು ಕೂಡ ನಿಮ್ಮ ಒಂದು ನೆಕ್ಸ್ಟ್ನ ಕ್ಲಿಕ್ ಮಾಡಿ. ಈಗ ಒಂದು ನನ್ನ ಕ್ಯಾಮ್ರಾ ಓಪನ್ ಆಗುತ್ತೆ. ಇಲ್ಲಿ ಪರ್ಮಿಷನ್ ಕೇಳಿದೆ, ಇಲ್ಲಿ ನೀವು ಕಂಪಲ್ಸರಿ ಪರ್ಮಿಷನ್ನ ಕೊಡಬೇಕು, ಅಲೋ ಅಂತ ಕೊಡಬೇಕು. ಅಲೋ ಅಂತ ನೆವರ್ ಅಲೋ ಅಂತ ಕೊಟ್ಟರೆ ಓಪನ್ ಆಗೋದಿಲ್ಲ. ಇದು ಕ್ಯಾಮ್ರಾ ಓಪನ್ ಆಯಿತು. ಇಲ್ಲಿ ನಾನು ಒಂದು ಫೇಸ್ನ ಇಟ್ಟು ವೆರಿಫೈ ಮಾಡ್ತೀನಿ. ನಂದು ಆಟೋಮೆಟಿಕ್ಲಿ ವೆರಿಫೈ ಆಯಿತು. ವಿಡಿಯೋ ಜಸ್ಟ್ ಒಂದೇ ಸೆಕೆಂಡ್ ತೊಗೊಳುತ್ತೆ. ಇವಾಗ ನೀವು ನೋಡ್ಬೋದು ಈಗ ಏನಾಗುತ್ತೆ ಅಂದರೆ ಸಬ್ಮಿಟ್ ಆಗುತ್ತೆ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ. ಒಳಗಡೆ ನಿಮಗೆ ಒಂದು ಮೆಸೇಜ್ ಬರುತ್ತೆ, ಇದು ವೆರಿಫೈ ಆಯಿತಾ ಇಲ್ಲ ಅಂತ. ನನ್ನ ಮೆಸೇಜ್ ತೋರಿಸ್ತಿದೆ video your video in review ಅಂತ. ನಾವು ಮಾಡೋ ಅವಶ್ಯಕತೆ ಇಲ್ಲ, ನಾವು ಬ್ಯಾಕಿಗೆ ಬರಬೇಕು, ಇಷ್ಟೇ ಮಾಡೋದು ಅವಶ್ಯಕತೆ ಇರೋದು. ಈಗ ಆವಾಗಲೇ ಓಪನ್ ಮಾಡಿದ್ನಲ್ಲ, ಅದನ್ನು ನೀವು ಓಪನ್ ಮಾಡ್ಕೊಳ್ಳಿ. ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ಓಪನ್ ಆಗುತ್ತೆ. ಸೊ ಇದು ಈಗ ಏನಾಗುತ್ತೆ ಅಂತಂದರೆ ಈಗ ನೀವು ನೋಡೋದು ಪೆಂಡಿಂಗ್ ಅಂತ ತೋರಿಸ್ತಿದೆ, ಹೆಡ್ ಮಾರ್ಕಲ್ಲಿ ತೋರಿಸ್ತಿದೆ ಅಂತ ಭಯ ಪಡಬೇಡಿ. ಇಲ್ಲಿ ವಿಡಿಯೋ ವೆರಿಫಿಕೇಷನ್ ಮೇಲೆ ಕ್ಲಾಕ್ ತೋರಿಸ್ತಿದೆ ನಿಮಗೆ. ವಿಡಿಯೋ ಆಟೋಮೆಟಿಕ್ಲಿ ವೆರಿಫೈ ಆದಮೇಲೆ ನಿಮಗೆ ಒಂದು ಮೆಸೇಜ್ ಬರುತ್ತೆ ವೆರಿಫೈ ಆಯಿತು ಅಂತ. ಆವಾಗ ನಿಮ್ಮ ಒಂದು ಚಾನಲಲ್ಲಿ ವಿಡಿಯೋ ವೆರಿಫೈ ಆಗಿರುತ್ತೆ. ಸೊ ಇದು ಕೂಡ ಒಂದು ಟ್ವೆಂಟಿ ಫೋರ್ ಅವರ್ಸ್ ಬಿಟ್ಟು ತೆಗೆದು ನೋಡಿದರೆ ಇದು ಕೂಡ ಎಲಿಜಿಬಿಲೆಡ್ ಆಗಿರುತ್ತೆ. ಸೊ ನೀವು ಇದಿಷ್ಟು ಮಾಡಿದ ಮೇಲೆ ಇಲ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ನೀವು ಇಲ್ಲಿ ಏನು ಚೇಂಜಸ್ ಮಾಡೋ ಅವಶ್ಯಕತೆ ಇಲ್ಲ. ಮತ್ತು ನೆಕ್ಸ್ಟ್ ಬರೋ ವೀಡಿಯೋಗಳಿಗೆ ಏನೇನು ಸೆಟ್ಟಿಂಗ್ ಮಾಡಿಸ್ ಮಾಡ್ಕೋಬೇಕಂತ ಮತ್ತೆ ಹೇಳ್ತೀನಿ. ಸದ್ಯಕ್ಕೆ ನೀವು ಚಾನಲ್ನೆಲ್ಲ ನೀಟಾಗಿ ಕ್ರಿಯೇಟ್ ಮಾಡಬೇಕಂತ ಅಂದರೆ ಇಷ್ಟು ಸ್ಟೆಪ್ನ ಕಂಪ್ಲೀಟ್ ಮಾಡಿದರೆ ಸಾಕು. ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Bye friends.